ಏನಪ್ಪಾ ಅಂತ ಹೇಳಿದ್ರೆ, ಕಟೌಟ್ ವಿಚಾರ ಬಂದಾಗ ಹೀರೋ ಕಟೌಟ್ ಮಾತ್ರ ಸಖತ್ ದೊಡ್ಡ ದೊಡ್ಡದಾಗಿ ನಿಲ್ಲುತ್ತೆ, ಹೀರೋಯಿನ್ ಕಟೌಟ್ಗಳು ಇರಲ್ಲ ಅನ್ನೋದು ಒಂದು ಮಾತಿದೆ, ಒಂದು ಚರ್ಚೆ ಇದೆ.
ಹೌದು.
ಏನು ಹೇಳ್ತೀರಾ ಸಂಗೀತ ಭಟ್ ಅವರೇ, ಆಸ್ ಎ ಹೀರೋಯಿನ್ ಆಗಿ?
ನನಗೂ ಈ ಒಂದು ವಿಚಾರ ತುಂಬ ಟೈಮ್ನಿಂದ ಕಾಡ್ತಾ ಇದೆ. ಬಟ್ ಅದು ಬಂದಿರುವಂಥ ರೂಲ್, ಅದು ಸುಮಾರು ವರ್ಷದಿಂದ ಇದೇ ಫಾರ್ಮ್ಯಾಟ್ ಫಾಲೋ ಆಗ್ತಾ ಬಂದಿದೆ. ಬಟ್ ಈಗ ಬರ್ತಿರುವಂಥ ಹೀರೋಗಳಾಗಲಿ ಅಥವಾ ನಿರ್ದೇಶಕರಾಗಲಿ ನಮ್ಮ ಒಂದು ಸಿನಿಮಾ ಟೈಟಲ್ ಏನಿರುತ್ತಲ್ಲ ಅದ್ರ ಮೇಲೆ ಸಹ ಹೀರೋ ಹೀರೋಯಿನ್ ಹೆಸರು ಒಟ್ಟಿಗೆ ಬರಬೇಕು ಅನ್ನೋ ಒಂದು ಹೊಸ ಥಾಟ್ಸನ್ನು ತೊಗೊಂಡು ಬರ್ತಾ ಇದ್ದಾರೆ. ಅದು ನನಗೆ ತುಂಬ ಖುಷಿ ವಿಚಾರ. ಆ್ಯಂಡ್ ಪ್ರತಿಯೊಬ್ಬ ನಟರದ್ದು ಹೆಸರನ್ನು ಕೆಳಗೆ ಟೈಟಲ್ ಏನಿರುತ್ತೆ ಅದ್ರ ಕೆಳಗೆ ಯಾರ್ಯಾರು ನಟನೆ ಮಾಡಿದ್ದಾರೆ ಸಿನಿಮಾದಲ್ಲಿ ಅವರೆಲ್ಲರ ಹೆಸರು ಅದರಲ್ಲಿ ಇನ್ಕ್ಲೂಡ್ ಆಗಬೇಕು ಅನ್ನೋ ಒಂದು ಥಾಟ್ ನನಗೆ ಸಖತ್ ಇಷ್ಟ ಆಯಿತು ಈಗ ಬರ್ತಿರುವಂಥ ನಿರ್ದೇಶಕರದು. ಇದು ನಮ್ಮ ಚಿತ್ರರಂಗದಲ್ಲಿ ಚೇಂಜ್ ಆದರೆ ಅಂದರೆ ನಾವು ಇವಾಗ ಒಂದು ಬೇರೆ ಚಿತ್ರರಂಗಕ್ಕೆ ಒಂದು ಮಾದರಿ ಆಗ್ತೀವಿ ಅಂತ ನನ್ನ ಅನಿಸಿಕೆ ಅದು.
ಹ್ಮ್
ಸೊ ಈಗ ಬರ್ತಿರುವಂಥ ಹುಡುಗರ ಬಗ್ಗೆ ಹೇಳಬೇಕು ಅಂದರೆ ಇವರು ಸುಮಾರು ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ then Konkani, Tulu ಎಲ್ಲದರಲ್ಲೂ ಅವರು ಕೆಲಸ ಮಾಡಿದ್ದಾರೆ.
hmm ಹ್ಮ್
ಕನ್ನಡದಲ್ಲಿ ಅಂತ ಮಾಡಿದಾಗ ಅವ್ರಿಗೂ ಇದು ಹೊಸತನ, ಇದು ಒಂದು ಹೊಸ ಎಕ್ಸ್ಪೀರಿಯನ್ಸ್.
ಹ್ಮ್ ಹ್ಮ್
ಬಟ್ ಅವ್ರು ಹೆಂಗೆ ಅಂದರೆ ಅವರು ಹೆಣ್ಮಕ್ಳಿಗೆ ಒಂದು ಸಪೋರ್ಟು.
ಹ್ಮ್
ಈಗ ಅವರು ತಮ್ಮ ಕಟೌಟೇ ಬೇಡ ಅಂತ ನಿಂತಿರುವಂಥ ಹೀರೋ ಇವರು. ಕೇಳಿ ಯಾಕೆ ಅಂತ ಆ ವಿಚಾರ.
ಹೌದು, ಯಾಕೆ ನಿಮ್ ಕಟೌಟ್ ಬೇಡ ನನಗೆ ಥಿಯೇಟ್ರಲ್ಲಿ
ಇಲ್ಲಿ ತುಳು ಸಿನಿಮಾ ಮಾಡಿದಾಗಲೂ ಅಷ್ಟೇ, ನಮ್ಮ
ಹಾಂ.
ಅಂತ ಹೇಳಿದ್ರೆ?
ಜ್ಯೋತಿ ಥಿಯೇಟ್ರ್ ಇತ್ತು ಅಲ್ಲಿ ಮಂಗಳೂರಲ್ಲಿ, ಮೈನ್ ಥಿಯೇಟ್ರ್ ಜ್ಯೋತಿನೇ ಇರೋದು, ಈಗಿಲ್ಲ ಅಲ್ಲಿ. ಬಟ್ ಅಲ್ಲಿ ಹಾಕ್ತೀನಿ ಅಂದಾಗಲೂ ನಾನು ಬೇಡ, ಬೇಕಾಗಿಲ್ಲ. ಜನಗಳು ನೋಡಿದ ಮೇಲೇ ಅದೆಲ್ಲ ಏನಿದು ಕಟ್ಔಟು ಬೀಳತ್ತೆ ಅದೆಲ್ಲ ಸೆಕೆಂಡ್ರಿ. ಬಟ್ ಏನು ಮಾಡೋಕ್ಕಾಗುತ್ತೆ, ನಮ್ಮ ಪ್ರೊಡ್ಯೂಸರು ತುಂಬ ಇಷ್ಟಪಟ್ಟು ಹಾಕಿಸ್ತಿದ್ದಾರೆ, ಖುಷಿ ವಿಚಾರ.
ಬಟ್ ನನಗನ್ಸುತ್ತೆ ಈಗ ಒಬ್ಬ ಪ್ರೇಕ್ಷಕ ಅಥವಾ ನೋಡುವರು ಯಾರಿರ್ತಾರಲ್ಲ ಅವರು ಥಿಯೇಟ್ರಿಗೆ ಎಂಟರ್ ಆಗುವಾಗ ಒಂದು ಕಟೌಟ್ನಲ್ಲಿ ಪ್ರತಿಯೊಬ್ಬ ನಟರು ಅದರಲ್ಲಿ ಯಾರ್ಯಾರಿದ್ದಾರೆ ಅವ್ರದ್ದು ಎಲ್ರದ್ದು ಒಂದು ಫೇಸ್ ಇತ್ತು ಅಂದಾಗ ಅಟ್ಲೀಸ್ಟ್ ಜನರಿಗೆ ಗೊತ್ತಾಗತ್ತೆ. ಈಗ ಇವ್ರನ್ನ ಫಾಲೋ ಮಾಡೋರು, ನಿಮ್ಮನ್ನು ಫಾಲೋ ಮಾಡೋರು, ನನ್ನನ್ನು ಫಾಲೋ ಎಲ್ಲರೂ ಇರ್ತಾರಲ್ಲ. ಸೊ ಇವರು ನಮ್ಮ ಪ್ರೀತಿಯ ನಟರಲ್ವಾ, ಸೊ ನಮ್ಗೆ ಇವ್ರನ್ನ ನೋಡಿದ್ರೆ ಖುಷಿ ಆಗುತ್ತೆ, ಓ ಇವರು ಇದ್ದಾರೆ ಇದರಲ್ಲಿ ಅನ್ನೋದು ಗೊತ್ತಾಗತ್ತಲ್ಲ. ಆ ರೀತಿ ಪ್ರತಿಯೊಬ್ಬರದ್ದು ಮುಖ ಕಾಣಿಸ್ಕೊಂಡ್ರೆ ಅದು ಅವರಿಗೂ ಸಹ ಒಂದು ಎಕ್ಸ್ಪೋಜರ್ ಆಗತ್ತೆ ಅನ್ನೋದು ನನ್ನ ಅನಿಸಿಕೆ. ಬಟ್ ಆಗ್ಲಿಂದ ಬಂದಿರುವಂಥ ವಾಡಿಕೆ ಅದು, ಹೀರೋ ಮಾತ್ರ ಕಟೌಟಲ್ಲಿ ಕಾಣಿಸ್ಕೊಳ್ಬೇಕು. ಬೇಡ, 6 ಫೀಟ್ ಕಟೌಟ್ ಇಲ್ಲ ಅಂದ್ರೂ ಒಂದು ಚಿಕ್ಕ ಮಟ್ಟದಲ್ಲಿ ಒಂದು 4-3 ಅಡಿ ಇದ್ರೂ ಪರವಾಗಿಲ್ಲ, ಒಂದು ಕಟೌಟ್ ಅಂತ ಒಂದು ಹಾಕ್ಸ್ಬಿಡಿಪ್ಪ
ಅಲ್ವಾ? ಅದು ಹೀರೋಯಿನ್ಗೆ ಏನೋ ಒಂಥರ ಒಂದ್ ಜೋಶ್.
ಎಲ್ರಿಗೂ, ನಟರಿಗೆಲ್ರಿಗೂ.
ಹಾ, ಎಸ್.
ಹಾಂ.